ಮನೋಜ್ನ ತಂದೆ ತಾಯಿ ತುಂಬಾ ಬಡವರಾಗಿದ್ರು. ಇಡೀ ದಿನ ಕೂಲಿ ಮಾಡ್ತಾ ಇದ್ರು. ಅಮ್ಮ ಬೇರೆಯವ್ರ ಮನೆಗ್ ಹೋಗಿ ಮುಸ್ರೆ ತಿಕ್ತಾ ಇದ್ಲು. ಕೆಲ್ವೊಂದ್ಸಲ ಫೀಸ್ಗೋಸ್ಕರ ಇಡೀ ಸ್ಕೂಲ್ ಮುಂದೆ ಅವನು ಬೈಸ್ಕೋತಾ ಇದ್ದ. ಅವನ್ ಫ್ರೆಂಡ್ಸ್ ಎಲ್ಲ ಯಾವಾಗ್ಲೂ ಈ ವಿಷ್ಯಕ್ಕೆ ಅವನನ್ನ ಚುಡಾಯಿಸ್ತಾ ಇದ್ರು.
ನಿನ್ಗೆ ಫೀಸ್ ಕಟ್ಟಕ್ಕಾಗಿಲ್ಲ ಅಂದ್ರೆ ನಿನ್ ಹೆಸರನ್ನ ತೆಗೆಸ್ಬಿಡು. <laughs>
ಕೆಲ್ವೊಂದ್ಸಲ ಅವನು ತುಂಬಾ ದುಃಖ ಪಡ್ತಾ ಇದ್ದ. ಅವನಿಗೆ ಯಾವಾಗ ದುಃಖ ಆಗ್ತಿತ್ತೋ ಅವನು ಫುಲ್ ಸೈಲೆಂಟ್ ಆಗ್ಬಿಡ್ತಾ ಇದ್ದ. ನಿಧಾನ್ವಾಗೆ ಆ ಬಡತನನೇ ಅವನ ಹಣೆ ಬರಹ ಅನ್ಕೊಂಡಿದ್ದ. ಅವನು ದೊಡ್ಡೋನಾದ. ಅವನ್ 12th exam ನಡೀತಾ ಇತ್ತು. ಆಗ ಅವ್ರಮ್ಮ ಹುಷಾರ್ ತಪ್ಪಿದ್ರು. ಅವ್ರಿಗೆ ತುಂಬಾ ಜ್ವರ ಬಂದಿತ್ತು. ಒಂದು ವಾರದ ತನಕ ಆ ಜ್ವರ ಇಳಿಲೇ ಇಲ್ಲ. ಮತ್ತೆ ಒಂದು ದಿನ ಅವಳ ಇಡೀ ದೇಹ ಲಕ್ವ ಹೊಡೆದ್ಬಿಡ್ತು. ಮನೆನಲ್ಲಿ ಯಾರೂ ಅಡ್ಗೆ ಮಾಡೋರ್ ಸಹ ಇರ್ಲಿಲ್ಲ.
ಮಗು, ನಾವೇನಾದ್ರೂ ಕೆಲಸ ಮಾಡಿಲ್ಲ ಅಂದ್ರೆ ಮನೆ ಹೇಗ್ ನಡಿಬೇಕೇಳು? ನೀನು ಕೂಡ ನೀನ್ ಓದಲ್ಲೇ ಮುಳುಗಿರ್ತೀಯ. ಮನೆ ಕೆಲ್ಸ ಹೇಗಾಗುತ್ತೆ? ನಾನು ನಿನ್ಗೊಂದು ಮದ್ವೆ ಮಾಡಿಸ್ಬೇಕು ಅನ್ಕೊಂಡಿದ್ದೀನಿ. ಮನೇನ ನಿಮ್ಮಮ್ಮನ್ನ ನೋಡ್ಕೊಳ್ಳೋದಕ್ಕೆ ಯಾರಾದ್ರೂ ಒಬ್ರು ಬಂದ್ರೆ ಆಗ ತಿನ್ನೋದಕ್ಕೂ ಸಿಗುತ್ತೆ.
ಅಪ್ಪ, ನನ್ನ ಪರೀಕ್ಷೆ ನಡೀತಿದೆ, ಅದಾದ್ಮೇಲೆ ನಾನು ಮದುವೆ ಮಾಡ್ಕೋತೀನಿ. ಅಲ್ಲಿವರೆಗೂ ನಾನು ಅಮ್ಮನ್ ನೋಡ್ಕೊಂತೀನಿ ಬಿಡಿ. ಆಮೇಲೆ ಅಡ್ಗೆನೂ ಮಾಡ್ತೀನಿ, ನೀವು ಚಿಂತೆ ಮಾಡಬೇಡಿ.
ಮನೋಜ್ ಎಕ್ಸಾಮ್ ಮುಗಿತಿದ್ದ ಹಾಗೆ ಅವನ್ ತಂದೆ ಅವನಿಗೆ ಅಲ್ಕಾ ಅನ್ನೋ ಒಂದ್ ಹುಡುಗಿನ ತಂದು ಮದ್ವೆ ಮಾಡ್ತಾರೆ. ಅವಳು ಮನೆಗ್ ಬರ್ತಿದ್ದ ಹಾಗೆ ಮನೆ ಜವಾಬ್ದಾರಿನೆಲ್ಲ ತಲೆ ಮೇಲ್ ತಗೋತಾಳೆ. ಗಣೇಶ ಚತುರ್ಥಿ ಹಬ್ಬ ಹತ್ರದಲ್ಲೇ ಇತ್ತು. ಒಂದು ದಿನ ಅಲ್ಕಾ ಮನೆ ಮೇಲೆ ಬಟ್ಟೆ ಒಣಗಿಸುವಾಗ ಆಗ ಪಕ್ಕದ ಮನೆಯವರು, ಅಲ್ಕಾ, ಇವತ್ತು ನಮ್ಮನೇಲಿ ಗಣಪತಿ ಸ್ಥಾಪನೆ ಇದೆ. ಇವತ್ತಿಂದ 8 ದಿನ ಪ್ರತಿದಿನ ಪೂಜೆ ಆಗತ್ತೆ. ನೀನು ಕೂಡ ನಿನ್ ಗಂಡನ್ ಕರ್ಕೊಂಡ್ ಬಾ, ನಿನಗ್ ತುಂಬಾ ಚೆನ್ನಾಗಿಡ್ಸತ್ತೆ. ಸರಿ ಆಯ್ತು, ನಾನಿವತ್ತೆಲ್ಲ ಕೆಲ್ಸ ಬೇಗ ಮುಗ್ಸಿ ಬರ್ತೀನಿ. ಮನೋಜಣ್ಣ ಮತ್ತೆ ಅಂಕಲ್ಗೂ ಹೇಳ್ಬಿಡು. ಆಯ್ತು. ಅವಳು ಕೆಳಗಡೆ ಬಂದು ಮನೋಜ್ಗೆ ವಿಷಯ ಹೇಳ್ತಾಳೆ. ಇವತ್ತು ರಾಗಿಣಿ ಮನೆಯಲ್ಲಿ ಗಣೇಶನ ಸ್ಥಾಪನೆ ಮಾಡಿದಾರಂತೆ. ನಮ್ಮೆಲ್ರೂ ಅವಳು ಪೂಜೆ ಕರೆದಿದ್ದಾಳೆ. ನಡೀರಿ ಹೋಗೋಣ.
ಅಪ್ಪನ ಹತ್ರ ಕೇಳು.
ನಾನು ಮನೆಯೆಲ್ಲ ಕೆಲ್ಸ ಮುಗ್ಸಿ ಹೋಗೋದು. ಅಷ್ಟೊತ್ತಿಗೆ ತಂದೆ ಕೂಡ ಅಲ್ಲಿಗ್ ಬರ್ತಾರೆ. ಅವರಿಬ್ರು ಆಡಿದ ಮಾತನ್ನ ಅವರು ಕೇಳಿಸ್ಕೊಂಡಿರ್ತಾರೆ.
ಮನೋಜ್, ಅಲ್ಕಾ ಸರಿಯಾಗಿ ಹೇಳ್ತಿದ್ದಾಳೆ. ಇಲ್ಲಿಗೆ ಬಂದಾಗ್ಲಿಂದ ಎಲ್ಗೂ ಹೊರಗೋಗಿಲ್ಲ. ನೀವು ಹೋಗಿ ಹೋಗ್ ಬನ್ನಿ. ಅಲ್ಲಿವರೆಗೂ ಅಮ್ಮನ್ ನಾನು ನೋಡ್ಕೊಂತೀನಿ.
ಅಲ್ಕಾ ಮತ್ತೆ ಮನೋಜ್ ರಾಗಿಣಿ ಮನೆಗ್ ಹೋಗ್ತಾರೆ. ಈಗಾಗ್ಲೇ ಅಲ್ಲಿ ತುಂಬಾ ಜನ ಸೇರಿರ್ತಾರೆ. ಮನೋಜ್ ಮತ್ತೆ ಅಲ್ಕಾ ಏನು ಮಾತಾಡ್ದೆ ಹೋಗಿ ಒಂದು ಮೂಲೆನಲ್ಲಿ ಕೂತ್ಕೋತಾರೆ. ಕಣ್ ಮುಚ್ಕೊಂಡು ಬೇಡ್ಕೋತಿರ್ತಾರೆ. ಪೂಜೆ ಶುರುವಾಗತ್ತೆ. ಅಲ್ಕಾಗೆ ತುಂಬಾ ಚೆನ್ನಾಗ್ ಹಾಡೋಕ್ ಬರ್ತಿರತ್ತೆ. ಅವಳ ಧ್ವನಿ ತುಂಬಾ ಸ್ವೀಟ್ ಆಗಿರತ್ತೆ. ಹಾಡೋದು ಅಂದ್ರೆ ಅವಳಿಗೂ ತುಂಬಾ ಇಷ್ಟ ಇತ್ತು. ಸ್ಕೂಲಲ್ಲಿ ಯಾವಾಗ್ಲೂ ಸಿಂಗಿಂಗ್ ಕಾಂಪಿಟೇಷನ್ ಅಲ್ಲಿ ಮೊದಲನೇ ಪ್ರೈಸ್ ತಗೋತಾ ಇದ್ಲು. ಅವಳಗ್ ಮನ್ಸಾಗತ್ತೆ ಒಂದು ಭಜನೆ ಹಾಡ್ಬೇಕು ಅಂತ.
ಆಗ ಓಂ ಗಂ ಗಣಪತಯೇ ನಮೋ ನಮಃ, ಶ್ರೀ ಸಿದ್ಧಿ ವಿನಾಯಕ ನಮೋ ನಮಃ, ಈ ಧ್ವನಿ ಅಲ್ಕಾನ ಒಳಗಡೆಯಿಂದ ಭಕ್ತಿನಲ್ಲಿ ಮುಳುಗಿಸ್ಬಿಡತ್ತೆ. ತುಂಬಾ ಭಜನೆಗಳನ್ನ ಮಾಡ್ತಾಳೆ. ಆಗ ರಾಗಿಣಿ ತಾಯಿ ಅವಳ ಪಕ್ಕ ನಿಂತಿರೋದನ್ನ ನೋಡ್ತಾಳೆ. ಅಲ್ಕಾ, ನೀನು ಏನಾದ್ರೂ ಭಜನೆ ಮಾಡಮ್ಮ. ಅವಳು ಯೋಚನೆ ಮಾಡ್ತಾಳೆ, ಇವ್ರಿಗೆ ಹೇಗ್ ಗೊತ್ತಾಯ್ತು ನಾನು ಹಾಡ್ಬೇಕು ಅಂತಿದ್ದೀನಿ ಅನ್ನೋದು ಅಂತ. ಅವಳು ಕುಂತಲ್ಲೇ ಕಣ್ಮುಚ್ಕೊಂಡು ಅದೇ ಹಳೆ ಭಜನೆನ ಆರಂಭ ಮಾಡ್ತಾಳೆ. ಅವಳು ಧ್ವನಿ ಎಷ್ಟು ಸ್ವೀಟ್ ಆಗಿತ್ತು ಅಂದ್ರೆ ಎಲ್ರೂ ಕೂಡ ಅವಳ ಹಾಡಿಗೆ ತಲೆ ಬಾಗಿಸ್ತಾರೆ. ಭಜನೆ ಮುಗಿತಿದ್ದ ಹಾಗೆ ಎಲ್ರೂ ಅವಳನ್ನ ತುಂಬಾ ಹೊಗಳ್ತಾರೆ. ಮತ್ತೆ ಆರ್ತಿ ಆದ್ಮೇಲೆ ಇಬ್ರು ಸಹ ಪ್ರಸಾದ ತಗೊಂಡು ವಾಪಸ್ ಮನೆಗ್ ಬರ್ತಾರೆ. ಮನೆಗ್ ಬಂದು, ಬಹುಶಃ ಇದು ಗಣಪತಿ ಚಮತ್ಕಾರನೇ, ಆಂಟಿಗೆ ನನ್ ಮನ್ಸಿನ್ ಮಾತಾಡ್ತಾ ಆಯ್ತು. ಮನೋಜ್, ನಾವು ನಾಳೆ ನಮ್ಮನೆಯಲ್ಲೂ ಗಣಪತಿ ಸ್ಥಾಪನೆ ಮಾಡೋಣ್ವಾ?
ನೀನ್ ನನ್ನ ಮನ್ಸಿನ ಮಾತನ್ನೇ ಹೇಳಿದ್ಯಾ.
ಮಾರನೇ ದಿನ ಮನೋಜ್ ಕೂಡ ಒಂದು ಗಣಪತಿ ಮೂರ್ತಿನ ತರ್ತಾನೆ. ಮತ್ತೆ ಎಲ್ರೂ ಕೂತ್ಕೊಂಡು ಪೂಜೆ ಮಾಡಿ ಭಜನೆ ಮಾಡ್ತಾರೆ. ಏನ್ ಕೈಗ್ ಸಿಗತ್ತೋ ಅದನ್ನೇ ಅವನಿಗೆ ನೈವೇದ್ಯವಾಗಿಡ್ತಾ ಇದ್ರು. ಒಂದು ದಿನ,
ಇವತ್ತು ನಮ್ಮ ಮ್ಯಾನೇಜರ್ ನನ್ನ ಸೂಪರ್ವೈಸರ್ ಮಾಡಿದ್ದಾರೆ. ಇವತ್ತು ನಿಮ್ಮಮ್ಮನ ಕಾಲಲ್ಲೂ ಸ್ವಲ್ಪ ಸುಧಾರಣೆ ಕಾಣ್ತಿದೆ. ಕಾಲು ಗುಣ ಆಗ್ತಾ ಬರ್ತಿದೆ.
ನಾವೀಗ 3 ದಿನದಿಂದ ಪೂಜೆ ಮಾಡ್ತಾ ಇದೀವಿ, ಎಲ್ಲಾನೂ ಸರಿಯಾಗೇ ನಡೀತಿದ್ಯಲ್ಲ. ಪೂಜೆ ಮುಗ್ದೋಯ್ತು. ಅವತ್ತು ವಿಸರ್ಜನೆ ದಿನ. ಎಲ್ರೂ ಉತ್ಸಾಹಕರಾಗಿದ್ರು. ಅವರಿಬ್ರೂ ಕೂಡ ಗಣೇಶನ ವಿದಾಯ ಹೇಳೋದಕ್ಕೆ ತಯಾರಿ ಮಾಡ್ಕೋತಿದ್ರು. ಗಣಪತಿ ಬಪ್ಪ ಮೋರಿಯಾ, ಮುಂದಿನ ವರ್ಷ ನೀನು ಬೇಗ ಬಾ. ಗಣಪತಿ ಜೈಕಾರ ಎಲ್ಲ ಕಡೆ ಕೇಳಿಸ್ತಿತ್ತು. ಆದ್ರೆ ಯಾಕೋ ಗೊತ್ತಿಲ್ಲ, ಅಲ್ಕಾ ಕಣ್ಣಲ್ಲಿ ನೀರ್ ಬಂತು. ವಿಸರ್ಜನೆ ಆಗೋಗಿತ್ತು. ಅವರಿಬ್ರು ಭಾರವಾದ ಮನ್ಸಲ್ಲಿ ವಾಪಸ್ ಮನೆಗ್ ಬರ್ತಾ ಇದ್ರು. ಮುಂದಿನ ವರ್ಷ ನಾವು ನಮ್ಮನೆಯಲ್ಲಿ ಗಣಪತಿ ಸ್ಥಾಪನೆನ ಮತ್ತೆ ಪೂಜೆನ ತುಂಬಾ ಜೋರಾಗ್ ಮಾಡೋಣ ರೀ.
ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ, ಆದ್ರೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ?
ಆಗ ಯಾರೋ ಅವ್ರನ್ನ ಕರೀತಾರೆ. ಅವರು ಹಿಂದೆ ತಿರುಗಿ ನೋಡ್ತಾರೆ. ಆಗ
ಮನೋಜ್, ನನ್ನ ಹೆಸರು ಸುನೀಲ್ ಬಕ್ಷಿ ಅಂತ. ನಿಮ್ಮ ಹೆಂಡತಿ ಆಡಿದ ಭಜನೆನ ನಾನು ಅವತ್ತು ಕೇಳಿದೆ. ಅವತ್ತಿಂದ ನಿಮ್ಮಿಬ್ಬರನ್ನ ನಾನು ಹುಡುಕ್ತಾನೆ ಇದ್ದೆ. ನಿಮ್ಮ ಹೆಂಡತಿ ಚೆನ್ನಾಗಿ ಆಡ್ತಾರೆ. ನಾನು ಭಜನೆದು ಒಂದು ಆಲ್ಬಮ್ ಮಾಡ್ತಾ ಇದ್ದೀನಿ. ನನ್ನ ಬಜೆಟ್ ತುಂಬಾ ಕಡಿಮೆ. ಏನು ಅಲ್ಕಾ ಅವರು ನನ್ನ ಆಲ್ಬಮ್ ಅಲ್ಲಿ ಹಾಡ್ತಾರಾ?
ಮನೋಜ್ ಮತ್ತೆ ಅಲ್ಕಾಗೆ ಅವ್ರ ಕಿವಿನ ಅವರೇ ನಂಬೋಕಾಗ್ತಾ ಇರಲ್ಲ. ನಾವು ನಮ್ ತಂದೆ ತಾಯಿನ ಕೇಳ್ದೆ ಹೇಗ್ ಹೇಳೋಕಾಗತ್ತೆ? ಎಷ್ಟು ಬಡ್ಜೆಟ್ ಇದೆ ನಿಮ್ದು?
ನಾನು ಸದ್ಯಕ್ಕೆ ನಿಮಗೆ 1 ಲಕ್ಷ ಕೊಡ್ಬೋದು. ಒಂದು ವೇಳೆ ಭಜನೆ ಆಲ್ಬಮ್ ಇಟ್ಟಾದ್ರೆ ಇನ್ನೂ ದುಡ್ಡು ಕೊಡ್ತೀನಿ.
ನಾಳೆ ಬೆಳಗ್ಗೆ ಹೇಳ್ತೀವಿ.
ಮನೆಗ್ ಬಂದು ಆ ಖುಷಿ ಸುದ್ದಿನ ತನ್ನ ತಂದೆಗೆ ಹೇಳ್ತಾರೆ.
ಮನೋಜ್, ಇದೆಲ್ಲ ಗಣಪತಿಯ ದಯಾದೃಷ್ಟಿನೇ. ಇಲ್ನೋಡು, ಇವತ್ತು ನಿಮ್ಮಮ್ಮ ಮೊದಲಿಗಿಂತ ಸ್ವಲ್ಪ ಗುಣ ಆಗಿದ್ದಾರೆ. ಮುಂದಿನ ವರ್ಷ ನಾವು ಗಣಪತಿ ಪೂಜೆನ ಅದ್ದೂರಿಯಾಗಿ ಮಾಡೋಣ.
ಅಪ್ಪಾಜಿ, ನಾವು ಕೂಡ ಅದನ್ನೇ ಯೋಚನೆ ಮಾಡ್ಕೊಂಡ್ ಬರ್ತಿದ್ವಿ. ಆದ್ರೆ ನಮ್ ಮನ್ಸಲ್ಲಿ ದುಡ್ಡನ್ನ ಎಲ್ಲಿಂದ ತರೋದು ಅನ್ನೋ ಯೋಚನೆ ಬಂತು. ಆಗ ಅದೇ ಸಮಯದಲ್ಲಿ ಸುನೀಲ್ ಬಕ್ಷಿ ನನ್ನನ್ನ ಅವ್ರ ಆಲ್ಬಮ್ ಅಲ್ಲಿ ಹಾಡೋದಕ್ ಹೇಳಿದ್ರು.
ತಂದೆ ಕಣ್ಣಲ್ಲಿ ನೀರ್ ಬರತ್ತೆ. ಇಡೀ ರಾತ್ರಿ ಅಲ್ಕಾ ಮತ್ತೆ ಮನೋಜ್ ಈ ಕಡೆ ಆ ಕಡೆ ತಿರುಗ್ತಾನೆ ಇರ್ತಾರೆ, ನಿದ್ದೆ ಮಾಡೋದಿಲ್ಲ. ಮಾರನೇ ದಿನ ಬೆಳಗ್ಗೆ ಬೆಳಗ್ಗೆನೆ ಸುನೀಲ್ ಬಕ್ಷಿ ಬರ್ತಾರೆ. ಅವರು ಮನೋಜ್ಗೆ 10,000 ಕಟ್ಟನ್ನ ಕೊಡ್ತಾರೆ.
ಮನೋಜ್, ನಾನು ತುಂಬಾ ನಂಬಿಕೆ ಇಟ್ಕೊಂಡ್ ಬಂದಿದ್ದೆ.
ಇಲ್ಲ ಇಲ್ಲ, ಗಣಪತಿನೇ ನಿಮ್ಮನ್ನ ನಮ್ಮ ಹತ್ರ ಕಳ್ಸಿರೋದು. ಅಲ್ಕಾ ಆಲ್ಬಮ್ಗೆ ಖಂಡಿತವಾಗ್ಲೂ ಹಾಡ್ತಾಳೆ.
ಸ್ವಲ್ಪ ದಿನದಲ್ಲೇ ಅಲ್ಕಾ ರೆಕಾರ್ಡಿಂಗ್ ಶುರುವಾಗತ್ತೆ. ಅವಳ ಅದೃಷ್ಟ ಬದ್ಲಾಗ್ ಹೋಗತ್ತೆ. ಅವಳಿವಾಗ ಫೇಮಸ್ ಸಿಂಗರ್ ಆಗಿದ್ಲು. ಅದಾದ್ಮೇಲೆ ಅವಳು ಪ್ರತಿ ವರ್ಷ ಅವ್ರ ಮನೇಲಿ ತನ್ನ ಸ್ನೇಹಿತರು ಮತ್ತೆ ನೆಂಟ್ರ ಜೊತೆ ಸೇರ್ಕೊಂಡು ಇಡೀ ವಾರ ಗಣಪತಿ ಪೂಜೆನ ತುಂಬಾ ಜೋರಾಗ್ ಮಾಡ್ತಾ ಇದ್ರು. ಗಣಪತಿಯ ಕೃಪೆಯಿಂದ ಅವ್ರ ತಾಯಿ ಆರೋಗ್ಯ ಕೂಡ ಸರಿ ಹೋಗಿತ್ತು. ಗಣಪತಿಯ ಸ್ಥಾಪನೆ ಮತ್ತೆ ಪೂಜೆನ ಅವ್ರ ಇಡೀ ಜೀವ್ನನೇ ಬದ್ಲಾಯಿಸಿತ್ತು. ಒಂದೂರಲ್ಲಿ ಚೀಕು ತನ್ನ ಚಿಕ್ಕಪ್ಪ ಚಿಕ್ಕಮ್ಮನ್ ಜೊತೆ ವಾಸ ಮಾಡ್ತಿದ್ದ. ಚೀಕು 6 ವರ್ಷದ ಸಣ್ಣ ಹುಡ್ಗ ಆಗಿದ್ದ. ಅವ್ರಪ್ಪ ಅಮ್ಮನ್ನ ಸಣ್ಣ ವಯಸ್ಸಲ್ಲಿ ಅವನು ಕಳ್ಕೊಂಡಿದ್ದ. ಚೀಕು ಅಪ್ಪ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದ. ಅವ್ರು ತುಂಬಾ ರಿಚ್ ಆಗಿದ್ರು. ಈಗ ಚೀಕು ಹತ್ರ ಕೂಡ ತುಂಬಾ ಪ್ರಾಪರ್ಟಿ ಇದೆ. ಹಾಗಾಗಿ ಚಿಕ್ಕಪ್ಪ ಚಿಕ್ಕಮ್ಮ ಅವನ್ ಜೊತೆ ಇದ್ರು. ಮತ್ತೆ ಅವ್ರಿಗೊಬ್ಳು ಸಣ್ಣ ಹುಡ್ಗಿ ಚಿಂಕಿ ಕೂಡ ಇದ್ಲು. ಪ್ರತಿದಿನ ತರನೇ ಚೀಕು ಸ್ಕೂಲಿಗ್ ಹೊರಟಿದ್ದ ಇವತ್ತು ಕೂಡ.
ಚಿಕ್ಕಮ್ಮ, ನನಗೆ ಸ್ಕೂಲ್ಗೆ ಒಳ್ಳೆ ಬಟ್ಟೆ ಹಾಕಿ ಕಳಿಸಿ.
ಆಯ್ತಾಯ್ತು, ಈಗ ನೀನ್ ನನಗ್ ಹೇಳ್ಕೊಡ್ತೀಯಾ ಎಂಥ ಬಟ್ಟೆ ಹಾಕ್ ಕಳಿಸ್ಬೇಕು ಅಂತ? ನಿನಗ್ ಗೊತ್ತಾಗತ್ತಾ ಬಟ್ಟೆ ಹೇಗಿದೆ ಅನ್ನೋದು? ಹಾ
ಚಿಕ್ಕಮ್ಮ, ಸ್ಕೂಲಲ್ಲಿ ಮೇಡಮ್ ದಿನಾ ಹೇಳ್ತಾರೆ ಶುದ್ಧವಾಗಿರೋ ಬಟ್ಟೆನ ಹಾಕೊಂಬ ಅಂತ. ಇವತ್ತು ನಾನು ಸ್ವಚ್ಛವಾಗಿರೋ ಬಟ್ಟೆನ ಹಾಕ್ಕೊಂಡೋಗಿಲ್ಲ ಅಂದ್ರೆ ಟೀಚರು ಸ್ಕೂಲ್ ಒಳಗೆ ಬಿಡೋದಿಲ್ಲ.
ಹೇಳು ನೀನು, ನಾನೇ ದಾರಿನಲ್ಲಿ ಆಟ ಆಡ್ಕೊಂಡ್ ಬರ್ತೀನಿ ಅಂತ.
ಮೊದಲೆಲ್ಲ ನಾನು ರಾಜನ್ ಥರ ಸ್ಕೂಲ್ಗೆ ಹೋಗ್ತಿದ್ದೆ.
ಹಾ ಹಾ, ಯಾಕಂದ್ರೆ ಅಂಬಾನಿ ಮಗ ಅಲ್ವಾ ನೀನು?
ಚಿಕ್ಕಮ್ಮ, ಲಂಚ್ ಕೊಡಿ.
ರಾತ್ರಿ ಊಟ ಇಟ್ಟಿದ್ದೀನಿ, ತಗೊಂಡ್ ಹೋಗು. ನಾನ್ ನಿಮ್ಮ ಅಪ್ಪ ಅಮ್ಮನ್ ಕೆಲಸದವಳಲ್ಲ, ಯಾವಾಗ್ಲೂ ಎದ್ದು ನಿನಗ್ ರೆಡಿ ಮಾಡ್ಕೊಡಕ್ಕೆ. ಚೀಕು ಗಲೀಜ್ ಬಟ್ಟೆನ ಹಾಕೊಂಡು ರಾತ್ರಿ ಉಳ್ದಿರೋ ಊಟನ ತಗೊಂಡು ಸ್ಕೂಲಿಗೆ ನಡ್ಕೊಂಡ್ ಹೋಗ್ತಾ ಇದ್ದ. ಸ್ಕೂಲ್ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇತ್ತು. ಚೀಕು ಅತ್ಕೊಂಡೇ ಸ್ಕೂಲಿಗ್ ಹೋಗ್ತಾ ಇದ್ದ.
ಈಗ ನಾನು ಸ್ಕೂಲ್ಗೆ ಹೋದ್ರೆ ಮೇಡಮ್ ನನ್ನ ಹೊಡಿತಾರೆ. ನನ್ನ ಬಟ್ಟೆ ತುಂಬಾ ಕೊಳಕಾಗಿದೆ ಮತ್ತೆ ಊಟ ಕೂಡ ಕೆಟ್ಟೋಗಿದೆ. ನಾನು ರಸ್ತೆಯಲ್ಲೇ ಕೂತ್ಕೋತೀನಿ.
ಅಮಾಯಕ ಚೀಕು ಆಡಿದಂತ ಈ ಮಾತುಗಳು ಬೀದಿ ಪಕ್ಕದಲ್ಲೇ ಇದ್ದಂತ ಒಂದು ಮನೆನಲ್ಲಿ ವಾಸ ಮಾಡ್ತಾ ಇದ್ದ ರಾಜ್ಕುಮಾರಿ ಕಿವಿಗ್ ಬೀಳತ್ತೆ. ಅವಳು ಹೆಸ್ರಿಗ್ ಮಾತ್ರ ರಾಜ್ಕುಮಾರಿ ಆಗಿದ್ಲು. ಪಾಪ ಅವರು ತುಂಬಾ ಬಡವರು. ಅಯ್ಯೋ ಪುಟ, ಇಲ್ ಬಾಯ್ಲಿ, ನೀನ್ ಯಾಕಿಷ್ಟ್ ಬೇಜಾರಲ್ಲಿದ್ಯಾ? ಏನ್ ನಿನ್ನ ಹೆಸ್ರು?
ನನ್ನ ಹೆಸರು ಚೀಕು ಅಂತ. ನಾನು ಸ್ಕೂಲ್ಗೆ ಹೋಗ್ತಿದ್ದೀನಿ, ಆದ್ರೆ ನನ್ನ ಹತ್ರ ರಾತ್ರಿ ಮಾಡಿದ ಅಡ್ಗೆ ಊಟ ಇದೆ. ನಮ್ಮ ಮೇಡಮ್ ನೋಡಿದ್ರೆ ತುಂಬಾ ಹೊಡಿತಾರೆ.
ಹೌದಾ? ಕೊಡು, ನಿನ್ ಲಂಚ್ ಬಾಕ್ಸ್ ಕೊಡು. ಆ ಬಾಕ್ಸ್ ಒಳಗಡೆ ಒಳ್ಳೆ ಊಟ ಹಾಕ್ತೀನಿ. ರಾಜ್ಕುಮಾರಿ ಚೀಕುಗೆ ಊಟ ಕೊಡ್ತಾಳೆ. ಇವಾಗ್ ಹೇಳು, ನಿಮ್ಮಮ್ಮನ್ಗೆ ಇವತ್ತು ಹುಷಾರಿಲ್ವಾ?
ನನ್ಗೆ ಯಾರೂ ಅಮ್ಮ ಇಲ್ಲ.
ಅಯ್ಯೋ, ಅದಕ್ಯಾಕ್ ಅಷ್ಟೊಂದ್ ಬೇಜಾರ್ ಮಾಡ್ಕೋತ್ಯಾ? ನಾನಿದೀನಲ್ಲ ನಿನ್ ತಾಯಿ.
ಇಲ್ಲ, ನಾನು ಯಾರನ್ನೂ ಅಮ್ಮ ಆಗಿ ಸ್ವೀಕರಿಸೋದಿಲ್ಲ. ಯಾಕಂದ್ರೆ ನಮ್ಮ ಚಿಕ್ಕಮ್ಮ ಶುರುವಲ್ಲಿ ಅಮ್ಮ ಥರನೇ ಇದ್ರು. ಆದ್ರೆ ಈಗ ನನ್ನ ಸ್ವಲ್ಪನೂ ಪ್ರೀತಿಸೋದಿಲ್ಲ. ಊಟನೂ ಹಳೇದ್ ಕೊಡ್ತಾರೆ, ಮತ್ತೆ ಚಿಂಕಿನ ತುಂಬ ಪ್ರೀತಿ ಮಾಡ್ತಾರೆ.
ಹೋಗ್ಲಿ ಬಿಡು, ತಾಯಿ ಅಂತ ಅನ್ಕೋಬೇಡ, ಚಿಕ್ಕಮ್ಮ ಅಂತ ಅನ್ಕೋ. ಪ್ರತಿದಿನ ಸ್ಕೂಲ್ಗ್ ಹೋಗುವಾಗ ಇಲ್ಲಿಂದ ಟಿಫಿನ್ ಬಾಕ್ಸ್ ತಗೊಂಡ್ ಹೋಗು. ಚೀಕುಗೆ ಖುಷಿ ಆಗತ್ತೆ. ಅವನಲ್ಲಿಂದ ಮುಂದೆ ಹೋಗ್ತಾನೆ. ಆದ್ರೆ ಮಧ್ಯದಲ್ಲಿ ಅವನಿಗೆ ನೆನ್ಪಾಗತ್ತೆ ಅವನ್ ಬಟ್ಟೆ ಗಲೀಜಾಗಿದೆ ಅಂತ. ಮತ್ತೆ ಟೀಚರ್ ಅಂತೂ ಇವಾಗ್ಲೂ ಅವನಿಗೊಡಿತಾರೆ.
ಅಯ್ಯೋ ಭಗವಂತ, ಊಟ ಏನೋ ಅಮ್ಮನ ಹತ್ರದಿಂದ ಸಿಕ್ತು, ಆದ್ರೆ ನನ್ನ ಬಟ್ಟೆ ಬಗ್ಗೆ ಹೇಳೋದನ್ನ ಮರ್ತೋದ್ನಲ್ಲ. ಟೀಚರ್ ಅಂತೂ ನನ್ನ ಈಗ್ಲೂ ಹೊಡಿತಾರೆ.
ಚೀಕು ಮತ್ತೆ ಅಳೋಕ್ ಶುರು ಮಾಡ್ತಾನೆ. ಅವನ ಅಳೋ ಶಬ್ದ ಅಲ್ಲೇ ವಾಸ ಮಾಡ್ತಾ ಇದ್ದ ರಜಿನಿ ಕಿವಿಗ್ ಬೀಳತ್ತೆ. ರಜಿನಿ ರಾಜ್ಕುಮಾರಿಗೆ ದೊಡ್ಡಕ್ಕ ಆಗ್ಬೇಕು. ರಜನಿ ತನ್ನ ಮನೆಯಿಂದ ಹೊರಗಡೆ ಬರ್ತಾಳೆ ಮತ್ತೆ ಚೀಕು ಅವಳಿಗೆ ಎಲ್ಲಾ ವಿಷಯನೂ ಹೇಳ್ತಾನೆ. ಹೆದ್ರುಕೋಬೇಡ ಚೀಕು, ನೀನು ಕೂಡ ನನ್ ಮಗನ್ ಥರನೇ.
ನೀವು ನನಗೆ ಆ ಥರ ಹೇಳ್ಬೇಡಿ, ಯಾಕಂದ್ರೆ ನಮ್ಮ ಚಿಕ್ಕಮ್ಮ ಕೂಡ ಹಾಗೆ ಹೇಳ್ತಿದ್ರು ಶುರುವಲ್ಲಿ, ಆದ್ರೆ ಈಗ ನನ್ನ ಹೊಡಿತಾರೆ.
ಆಯ್ತಪ್ಪ, ನಾನು ಕೂಡ ರಾಜ್ಕುಮಾರಿ ಥರನೇ ನಿನ್ಗೆ ಚಿಕ್ಕಮ್ಮ ಆಗ್ತೀನಿ ಬಿಡು. ಆಗ ನಿನ್ಗ್ಯಾವ್ ತೊಂದ್ರೆನೂ ಇಲ್ಲ.
ಇಲ್ಲ, ಸರಿ ಹಾಗಾದ್ರೆ.
ಸರಿ ಇರು, 10 ನಿಮಿಷದಲ್ಲಿ ನಿನ್ ಬಟ್ಟೆಗಳ್ನ ಒಗೆದ್ಕೊಡ್ತೀನಿ. ಮತ್ತೆ ನಿನ್ಗೋಸ್ಕರ ಮತ್ತೊಂದು ಜೋಡಿ ಬಟ್ಟೆ ತಂದಿಟ್ಟಿರ್ತೀನಿ. ಆಮೇಲೆ ನೀನು ಪ್ರತಿದಿನ ಬಂದು ಒಳ್ಳೆ ಬಟ್ಟೆ ಹಾಕೊಂಡೋಗು. ಆಗ ನಿನ್ಗೆ ಮೇಡಮ್ ಯಾವತ್ತೂ ಹೊಡೆಯೋದಿಲ್ಲ. ಚೀಕು ಖುಷಿ ಖುಷಿಯಿಂದ ಮುಂದೆ ಹೋಗ್ತಾನೆ. ಆದ್ರೆ ಮತ್ತೆ ಅವನಿಗ್ ನೆನ್ಪಾಗತ್ತೆ ಅವನ್ ಶೂ ಪಾಲಿಶ್ ಕೂಡ ಆಗಿಲ್ಲ ಅಂತ.
ನನ್ನ ಶೂ ಕೂಡ ಪಾಲಿಶ್ ಆಗಿಲ್ಲ. ನಾನು ಇದ್ರ ಬಗ್ಗೆ ಅಮ್ಮನ ಹತ್ರ ಹೇಳಲೇ ಇಲ್ಲ. ಈಗ ಏನು ಮಾಡಲಿ ನಾನು? ಸ್ಕೂಲ್ಗೆ ಹೇಗೆ ಹೋಗ್ಲಿ? ನಾನು ಸ್ಕೂಲಿಗೆ ಲೇಟ್ ಆಗ್ತಾ ಇದ್ದೀನಿ.
ಅದೃಷ್ಟ ಅಂದ್ರೆ ಈ ಸಲ ಕೂಡ ಚೀಕು ನೋವು ರಾಜ್ಕುಮಾರಿ ಸಣ್ಣ ತಂಗಿ ರೇಣು ಕಿವಿಗ್ ಬೀಳತ್ತೆ. ಈ ಮೂರು ಜನ ಅಕ್ಕ ತಂಗಿಯರು ದುಡ್ಡಲ್ ಮಾತ್ರ ಬಡವ್ರು, ಆದ್ರೆ ಮನ್ಸಿಂದ ತುಂಬಾ ಶ್ರೀಮಂತ್ರು. ಚೀಕು ಮಾತನ್ನ ಕೇಳಿ ರೇಣು ಕೂಡ ತನ್ನ ಮನಸ್ಸಿನ ಬಾಗಿಲ್ ಜೊತೆಗೆ ಮನೆ ಬಾಗಿಲನ್ನ ಆ ಮುದ್ದಾದ ಅನಾಥ ಮಗುಗೋಸ್ಕರ ತೆಗಿತಾಳೆ. ಈಗಾಗ್ಲೇ ಅವನಿಗೆ ಇಬ್ರು ಅಮ್ಮ ಸಿಕ್ಕಿದಾರೆ. ಚೀಕು ರೇಣುಗೆ ಇಲ್ಲಿವರ್ಗೂ ನಡೆದಿದ್ದಂತ ಎಲ್ಲಾ ವಿಷಯ ಹೇಳ್ತಾನೆ. ನನ್ ಗಂಡ ಶೂ ಪಾಲಿಶ್ ಮಾಡೋ ಕೆಲ್ಸನೇ ಮಾಡೋದು. ಪ್ರತಿದಿನ ಬಂದು ನಿನ್ನ ಶೂನ ಪಾಲಿಶ್ ಮಾಡಿಸ್ಕೋ, ಸರಿನಾ? ಭಗವಂತ ಮನುಷ್ಯನ್ನ ಮನುಷ್ಯ ಸಹಾಯಕ್ಕೋಸ್ಕರನೇ ಸೃಷ್ಟಿ ಮಾಡಿರೋದು.
ನಾನು ನಿಮ್ಮ ಹತ್ರ ಬರೋದಿಲ್ಲ.
ಏನಾಯ್ತು? ಯಾಕೆ?
ಈ ಮಾತನ್ನು ನಮ್ಮ ಚಿಕ್ಕಮ್ಮ ಕೂಡ ಹೇಳಿದ್ರು, ಆದ್ರೆ ಈಗ ದಿನಾ ಹೊಡಿತಾರೆ.
ಆಯ್ತಪ್ಪ, ನಾನೀಗ ನಿನ್ಗೆ ಮೂರನೇ ಚಿಕ್ಕಮ್ಮ, ಸರಿನಾ? ಚೀಕುಗೆ ತುಂಬಾ ಖುಷಿ ಆಗತ್ತೆ. ಈಗ ಸ್ಕೂಲ್ಗ್ ಹೋಗ್ತಾನೆ. ಈಗ ಚೀಕು ಸಂತೋಷವಾಗಿರ್ತಾನೆ. ಮತ್ತೆ ಪ್ರತಿದಿನ ಸ್ಕೂಲ್ಗ್ ಹೋಗ್ತಿದ್ದ. ಚೀಕುನ ಈ ಸಂತೋಷ ಚಿಕ್ಕಮ್ಮನಿಂದ ಸಹಿಸ್ಕೊಳಕ್ಕಾಗ್ಲೇ ಇಲ್ಲ. ಮತ್ತೆ ಒಂದು ದಿನ ಅವಳು ಚೀಕುನ ಕರೀತಾಳೆ.
ಏನೋ ಚೀಕು, ಇತ್ತೀಚೆಗೆ ನಿನ್ ಬಟ್ಟೆ ತುಂಬಾ ಬೆಳ್ಳಗಿರತ್ತೆ. ನೀನಂತೂ ಬಟ್ಟೆ ಒಗೆಯೋದನ್ನ ನಾನ್ ಯಾವತ್ತೂ ನೋಡೇ ಇಲ್ಲ. ಮತ್ತೆ ಇತ್ತೀಚೆಗೆ ಖುಷಿಯಾಗಿರ್ತ್ಯಾ, ಅದ್ರ ಜೊತೆಗೆ ನೀನು ಯಾವ ದೂರೂನೂ ಹೇಳಲ್ಲ. ಚೀಕು ಮುಗ್ಧ ಆಗಿದ್ದ. ಅವನು ತನ್ನ ಚಿಕ್ಕಮ್ಮನ್ಗೆ ಎಲ್ಲಾನೂ ಹೇಳ್ತಾನೆ.
ನನ್ಗೆ ಮೂರ್ ಮಲ್ತಾಯಿ ಇದಾರೆ, ಮತ್ತೆ ಅವರು ನನ್ನ ತುಂಬಾ ಪ್ರೀತಿಸ್ತಾರೆ.
ಅಯ್ಯೋ ದೇವ್ರೇ, ಆ ಮುದ್ಕನ್ಗೆ ಅಷ್ಟ್ ಅಗತ್ಯ ಇತ್ತಾ ಇಷ್ಟೊಂದು ಮದ್ವೆ ಮಾಡ್ಕೊಳಕ್ಕೆ? ಈಗ ಪ್ರಾಪರ್ಟಿನಲ್ಲಿ ಯಾರ್ಯಾರಿಗ್ ಭಾಗ ಕೊಡ್ಬೇಕೋ? ಅದಕ್ ಮುಂಚೆ ಚೀಕುನ ಮನೆಯಿಂದ ಹೊರಗ್ ಹೋಗೋದನ್ನೇ ನಿಲ್ಲಿಸ್ಬಿಡ್ತೀನಿ. ಚಿಕ್ಕಮ್ಮ ಚೀಕುಗೆ ಹೊಡಿತಾಳೆ ಮತ್ತೆ ಮನೆಯಿಂದ ಆಚೆ ಹೋಗೋದನ್ನ ಬಂದ್ ಮಾಡ್ಬಿಡ್ತಾಳೆ. ಮತ್ತೆ 2 ದಿನದ ತನಕ ಚೀಕು ತನ್ನ ಚಿಕ್ಕಮ್ಮಂದಿರ ಹತ್ರ ಬರ್ದೇ ಇರೋ ಕಾರಣ 3 ಜನ ಸೇರಿ ಅವನನ್ನ ಹುಡ್ಕೋಕ್ ಶುರು ಮಾಡ್ತಾರೆ. ಮತ್ತೆ ಚೀಕು ಮನೆಗೆ ಪೊಲೀಸ್ನ ಕರ್ಕೊಂಡ್ ಹೋಗ್ತಾರೆ.
ನನ್ನ ಮೂರು ಮಲ್ತಾಯಿರು, ಈಗ ನೀವು ಬಂದ್ಬಿಟ್ರಾ? ನನ್ನ ಇವರಿಂದ ಕಾಪಾಡಿ. ಚಿಕ್ಕಮ್ಮ ತುಂಬಾ ಕೆಟ್ಟವರು, ತುಂಬಾ ಹೊಡಿತಾರ ನನ್ನ.
ಪುಟ್ಟ, ನಿಮ್ ಮೂವರು ಅಮ್ಮ ಕೂಡ ನಿನ್ ಬಗ್ಗೆ ಎಲ್ಲ ಹೇಳಿದಾರೆ. ಈ ಪ್ರಾಪರ್ಟಿ ಮೇಲೆ ನಿನಗ್ ಮಾತ್ರ ಹಕ್ಕಿರೋದು. ಒಂದ್ ವೇಳೆ ನೀನು ನಿನ್ನ ನೋಡ್ಕೊಳ್ಳೋದಕ್ಕೆ ನಿಮ್ಮ ಚಿಕ್ಕಮ್ಮನ ಜೊತೆಲಿ ಇಟ್ಕೋಬೇಕು ಅಂದ್ರೆ ಇಟ್ಕೋಬೋದು, ಅರ್ಥ ಆಯ್ತಾ? ಮತ್ತೆ ಈ ನಕಲಿ ಚಿಕ್ಕಮ್ಮ ಮತ್ತೆ ಚಿಕ್ಕಪ್ಪನ ನಾನು ಅರೆಸ್ಟ್ ಮಾಡಿ ಜೈಲಿಗೆ ಕರ್ಕೊಂಡು ಹೋಗ್ತೀನಿ.
ಪೊಲೀಸ್ರು ಚೀಕು ಚಿಕ್ಕಪ್ಪ ಚಿಕ್ಕಮ್ಮನ್ನ ಕರ್ಕೊಂಡ್ ಹೋಗ್ತಾರೆ. ಮತ್ತೆ ಚೀಕು ಹತ್ರ ತನ್ನ 3 ಜನ ಚಿಕ್ಕಮ್ಮನ್ನ ಬಿಟ್ ಹೋಗ್ತಾರೆ. ಈಗ ಚೀಕು ಖುಷಿಯಿಂದ ಇರ್ತಾನೆ. ಜೊತೆಗೆ ಒಳ್ಳೆ ಬಟ್ಟೆ ಹಾಕೋತಾನೆ ಮತ್ತೆ ಒಳ್ಳೆ ಊಟ ಸಹ ಮಾಡ್ತಾನೆ.